ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. 2024-25ನೇ ಸಾಲಿನ MHRD UDISE ಪ್ಲಸ್ನಲ್ಲಿ ಸ್ಟೂಡೆಂಟ್ ಮ್ಯಾಡ್ಯೂಲ್ನಲ್ಲಿ ವಿದ್ಯಾರ್ಥಿಗಳ APAAR ID generate ಮಾಡುವ ಮೊದಲು ನಾವು ಯಾವೆಲ್ಲ ಕಾರ್ಯಗಳು ಮಾಡಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿರಿ. ಆತ್ಮೀಯರೇ, APAAR ID generate ಮಾಡುವ ಮೊದಲು ನಾವು ಮಾಡಲೇಬೇಕಾದ ಕೆಲಸದಲ್ಲಿ ಮೊದಲನೇ ಕೆಲಸವೇನೆಂದರೆ ಅದು ವಿದ್ಯಾರ್ಥಿಗಳ GP, EP, FP ಈ ಎಲ್ಲ ಪ್ರೊಫೈಲ್ಗಳನ್ನು ಅಪ್ಡೇಟ್ ಮಾಡಿರಬೇಕಾಗುತ್ತದೆ. ಎರಡನೇದಾಗಿ ವಿದ್ಯಾರ್ಥಿಗಳ ಪೆನ್ ID generate ಆಗಿರಬೇಕು. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ ನಾವು ಹೊಸದಾಗಿ ಒಂದನೆಯ ತರಗತಿಗೆ ಆ್ಯಡ್ ಮಾಡಿದಂಥ ವಿದ್ಯಾರ್ಥಿಗಳ ಅವರ ಪೆನ್ ID ಬರುವವರೆಗೂ ನಾವು APAAR ID create ಮಾಡಲು ಬರುವುದಿಲ್ಲ. ಮೂರನೇದಾಗಿ ಎಲ್ಲ ವಿದ್ಯಾರ್ಥಿಗಳ ಆಧಾರ್ ವೆರಿಫಿಕೇಶನ್ ಮಾಡಿರಬೇಕು ಹಾಗೂ ಜನರಲ್ ಪ್ರೊಫೈಲ್ನಲ್ಲಿ ವಿದ್ಯಾರ್ಥಿಗಳ ಆಧಾರ್ ಮಾಹಿತಿಯನ್ನು ತುಂಬಿರಬೇಕಾಗುತ್ತದೆ. ನಾಲ್ಕನೇದಾಗಿ ವಿದ್ಯಾರ್ಥಿಗಳ ಹೆಸರು ಶಾಲಾ ದಾಖಲಾತಿಯಲ್ಲಿ ಮತ್ತು ಆಧಾರ್ ಕಾರ್ಡಿನಲ್ಲಿ ಒಂದೇ ಆಗಿರಬೇಕು. ಕೊನೆಯದಾಗಿ ಜನರಲ್ ಪ್ರೊಫೈಲ್ನಲ್ಲಿ ಪಾಲಕರ ಅಥವಾ ಪೋಷಕರ ಮೊಬೈಲ್ ನಂಬರನ್ನು ಖಂಡಿತವಾಗಿಯೂ ಫಿಲಪ್ ಮಾಡಿರಲೇಬೇಕು ಮತ್ತು APAAR ID create ಮಾಡುವ ಸಂದರ್ಭದಲ್ಲಿ ಪಾಲಕರ ಪೋಷಕರ ಸಭೆ ನಡೆಸಿ ಪಾಲಕರಿಂದ ಒಪ್ಪಿಗೆ ಪತ್ರವನ್ನು ಪಡೆಯಬೇಕಾಗುತ್ತದೆ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.